ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಿಂತೆ ಎಂಬ ಸಂತೆಯಲ್ಲಿ ಬಿದ್ದರೆ ಸ್ವರ್ಗದಲ್ಲೂ ನೆಮ್ಮದಿ ದೊರೆಯದು. ನಿನ್ನ ಸಂತೋಷಕ್ಕೆ ಇರುವ ಬೀಗವನ್ನು ನೀನು ಎಂದಿಗೂ ಮತ್ತೊಬ್ಬರ ಜೇಬಿನಲ್ಲಿ ಇಡಬೇಡ. ಹಣ ಇದ್ದವರ ಹಿಂದೆ ಜನ ಇದ್ದರೆ, ನಿಯತ್ತು ಇದ್ದವರ ಹಿಂದೆ ದೇವರು ಇದ್ದೇ ಇರುತ್ತಾನೆ. ಜೀವನದಲ್ಲಿ ಇಬ್ಬರನ್ನು ಮರೆಯಬಾರದು. ಒಂದು, ನಮಗೆ ಅವರ ಅಗತ್ಯವಿದ್ದಾಗ ನಮ್ಮನ್ನು ದೂರ ಸರಿಸಿದವರು ಮತ್ತು ಎರಡನೆಯವರು ನೀವು ಕೇಳುವ ಮುನ್ನವೇ ನಿಮ್ಮ ಸಹಾಯಕ್ಕೆ ಮುಂದಾದವರು. ಅತಿಯಾದ ಚಿಂತೆ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ನೀಡದು, ಬದಲಿಗೆ ನಮ್ಮ ಸಂತೋಷವನ್ನು ಕೂಡ ಕೊಲ್ಲುತ್ತದೆ. ಆಕಾಶದಲ್ಲಿ ಮೋಡಗಳಿದ್ದರೆ ಮಾತ್ರ ಸೂರ್ಯಾಸ್ತಮಾನ ಸುಂದರ, ಹಾಗೆಯೇ ಸವಾಲುಗಳಿದ್ದರೆ ಮಾತ್ರ ಬದುಕು ಅರ್ಥಪೂರ್ಣ. ಸಮಯ ಪಾಲನೆ ಎಂಬುದು ಸಮಯಕ್ಕೆ ಸಂಬಂಧಿಸಿದ್ದಲ್ಲ, ಅದು ನಿಮ್ಮ ಬದ್ಧತೆಗೆ ನೀವು ಕೊಡುವ ಗೌರವವನ್ನು ಸೂಚಿಸುತ್ತದೆ. ಭಗವಂತನ ಅಂಗಡಿಯಲ್ಲಿ ಡಿಸ್ಕೌಂಟ್ ಇಲ್ಲ, ಮಾಡಿದ್ದಕ್ಕೆ ಪ್ರತಿಫಲ ಉಣ್ಣಲೇಬೇಕು. ಒಬ್ಬರಿಗೆ ನೋವು ಕೊಟ್ಟು ನಾವು ಖುಷಿ ಆಗಿರುವುದು ಜೀವನ ಅಲ್ಲ, ನಾವು ನೋವಿನಲ್ಲಿದ್ದು ಮತ್ತೊಬ್ಬರಿಗೆ ಖುಷಿ ಕೊಡುವುದೇ ನಿಜವಾದ ಜೀವನ. ಮೌನ ಒಂದು ಸುಂದರವಾದ ಭಾಷೆ. ನಮ್ಮಲ್ಲಿ ಎಷ್ಟು ಬುದ್ಧಿವಂತಿಕೆಯ ಮಾತುಗಳು ಇದ್ದರೂ ಕೂಡ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಅಂದರೆ ಈ ಮೌನ. ಬಡತನವು ಪುರುಷನ ಬಟ್ಟೆಯನ್ನು ಕಳಿಸುತ್ತದೆ ಮತ್ತು ಸಂಪತ್ತು ಹೆಣ್ಣಿನ ಬಟ್ಟೆಯನ್ನು ಕಳಚುತ್ತದೆ. ಯಾವ ವ್ಯಕ್ತಿಗೆ ಮತ್ತೊಬ್ಬ ವ್ಯಕ್ತಿಯನ್ನು ಬೆಳೆಸುವ ಸದ್ಗುಣವಿರುತ್ತದೆಯೋ ಆತನು ತನಗರಿವಿಲ್ಲದಂತೆ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ. ತಾಳ್ಮೆ ಎಂಬ ಆಯುಧ, ಮೌನವೆಂಬ ಕಿರೀಟ, ನಗುವೆಂಬ ಆಭರಣ ಇವುಗಳನ್ನು ಅನುಸರಿಸಿದವರಿಗೆ ಸೋಲೇ ಇಲ್ಲ ತಮ್ಮ ಜೀವನದಲ್ಲಿ. ಪ್ರಭಾವ ನೋಡಿ ಹತ್ತಿರ ಬರುವ ಜನರಿಗಿಂತ ಸ್ವಭಾವ ನೋಡಿ ಹತ್ತಿರ ಬರುವವರೇ ನಮ್ಮ ನಿಜವಾದ ಹಿತೈಷಿಗಳು. ಹಿಂಡಿದ ಹಾಲು ತಕ್ಷಣವೇ ಮೊಸರಾಗದಂತೆ ಇಂದು ಮಾಡಿದ ಪಾಪಕೃತ್ಯಗಳ ಫಲ ತಕ್ಷಣ ಅನುಭವಕ್ಕೆ ಬರದಿರಬಹುದು. ಆದರೆ ಅದು ಬೂದಿ ಮುಚ್ಚಿದ ಕೆಂಡದಂತೆ ಸಮಯವನ್ನು ನೋಡಿ ಸರಿಯಾಗಿ ಸುಡುತ್ತದೆ. ಜೀವನದಲ್ಲಿ ಯಾರನ್ನ ಮರೆತರೂ ಪರವಾಗಿಲ್ಲ, ಆದರೆ ಕಷ್ಟಕಾಲದಲ್ಲಿ ನಾವು ಕೇಳದೆಯೇ ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು. ಉತ್ತಮ ನಡತೆಯಿಂದ ನಮಗೆ ಯಾವುದೇ ಲಾಭ ಸಿಗದೇ ಇರಬಹುದು, ಆದರೆ ಅಂತಹ ಗುಣಕ್ಕೆ ಸಾವಿರಾರು ಹೃದಯಗಳನ್ನು ಗೆಲ್ಲುವ ಶಕ್ತಿ ಇರುತ್ತದೆ. ಎಲ್ಲರನ್ನೂ ಸಂತೋಷಪಡಿಸಲು ನಮಗೆ ಸಾಧ್ಯವಾಗದೇ ಇರಬಹುದು, ಆದರೆ ಎಲ್ಲರೊಂದಿಗೂ ಸಂತೋಷದಿಂದಿರುವುದು ನಮ್ಮ ನಿರ್ಧಾರಕ್ಕೆ ಬಿಟ್ಟಿರುವುದಾಗಿದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಹೊಗಳಿಕೆ, ತೆಗಳಿಕೆ, ಮಾನ, ಅವಮಾನ, ಲಾಭ, ನಷ್ಟ, ಸೋಲು, ಗೆಲುವು ಎಲ್ಲ ಸಹಜ. ಅವುಗಳಿಗೆ ಅಂಜದೆ ಬದುಕಿ ತೋರಿಸುವುದೇ ಈ ಜೀವನ.
ತಾನಾಗಿ ಬರುವುದು ತಾರುಣ್ಯ ಮುಪ್ಪು, ಜೊತೆಯಲ್ಲೇ ಬರುವುದು ಪಾಪ ಪುಣ್ಯ, ತಡೆಯಿಲ್ಲದೆ ಬರುವುದು ಆಸೆ ದುಃಖ, ಅನಿವಾರ್ಯವಾಗಿ ಬರುವುದು ಹಸಿವು ದಾಹ, ನಾಶಕ್ಕಾಗಿ ಬರುವುದು ದ್ವೇಷ ಸಿಟ್ಟು, ಸಮಾನಾಂತರದಲ್ಲಿ ಬರುವುದು ಹುಟ್ಟು ಸಾವು. ಯಾರನ್ನು ಯಾವುದನ್ನು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಲೆಕ್ಕಾಚಾರ ಹಾಕಿ ನೋಡಬೇಡ, ಏಕೆಂದರೆ ಬೆಲೆ ಬಾಳದ ಕಲ್ಲನ್ನು ಸಹ ಬೆಲೆಯುಳ್ಳ ವಜ್ರವಾಗಿ ಬದಲಿಸುವ ಶಕ್ತಿ ಕಾಲ ಎಂಬ ಮಾಯೆಗಿದೆ. ನೆನಪಿಟ್ಕೊಳ್ಳಿ, ತಪ್ಪು ಮಾಡಿದ ವ್ಯಕ್ತಿ ಜಾಸ್ತಿ ವಾದ ಮಾಡುತ್ತಾನೆ, ತಪ್ಪೇ ಮಾಡದ ವ್ಯಕ್ತಿ ಮೌನಕ್ಕೆ ಶರಣಾಗುತ್ತಾನೆ. ನೋವು ಕೊಟ್ಟವರಿಗೆ ನಸುನಕ್ಕು ಹೇಳಿ ಬಾ, ನಿನಗೆ ನಾನೇನು ಮಾಡುವುದಿಲ್ಲ, ಏಕೆಂದರೆ ನಾನು ಬಿಟ್ಟರೂ ನಿನ್ನ ಕರ್ಮಗಳು ನಿನ್ನ ಬಿಡುವುದಿಲ್ಲ ಎಂದು. ಜೀವನದಲ್ಲಿ ನಿಮ್ಮ ಬೆನ್ನ ಹಿಂದೆಯೂ ನಿಮ್ಮನ್ನು ಗೌರವಿಸುವ ಸಂಬಂಧಗಳೇ ನಿಜವಾದ ಸಂಬಂಧಗಳು. ಒಳ್ಳೆಯ ಮುಖಗಳ ಪರಿಚಯ ಎಷ್ಟಾದರೂ ಸಿಗಬಹುದು, ಆದರೆ ಒಳ್ಳೆಯ ಮನಸ್ಸಿರುವವರ ಪರಿಚಯ ಸಿಗುವುದು ನಮ್ಮ ಅದೃಷ್ಟದಿಂದ ಮಾತ್ರ. ಬೆಳೆಯುವುದಕ್ಕೆ ಬೇಕಿರುವುದು ಬೇರೆಯವರ ಹೊಗಳಿಕೆಯಲ್ಲ, ನಮ್ಮೊಳಗಿರುವ ಛಲ. ಜೀವನದಲ್ಲಿ ಎದುರಾಗುವ ಕಷ್ಟಗಳನ್ನು ಸವಾಲಾಗಿ ಸ್ವೀಕರಿಸು. ಗೆದ್ದರೆ ಮುಂದೆ ಸಾಗುವೆ, ಸೋತರೆ ಒಳ್ಳೆಯ ಪಾಠ ಕಲಿಯುವೆ. ಕಳೆದು ಹೋದವರನ್ನು ಹುಡುಕಬಹುದು, ಆದರೆ ಬದಲಾದವರನ್ನು ಹುಡುಕಲು ಸಾಧ್ಯವಿಲ್ಲ. ಹರಿಯುವ ನದಿಯಲ್ಲಿ ಒಮ್ಮೆ ಮುಟ್ಟಿದ ನೀರು ಮತ್ತೆ ಸಿಗೋಲ್ಲ, ಹಾಗೆಯೇ ಕಳೆದು ಹೋದ ಸಮಯ ಮತ್ತೆ ದೊರಕುವುದಿಲ್ಲ. ಸಿಕ್ಕ ಅವಕಾಶವನ್ನು ಅಮೂಲ್ಯವಾಗಿಸುವುದೇ ಪರಿವರ್ತನೆ ಜಗದ ನಿಯಮ. ನಾವು ಮಾಡೋ ಕೆಲಸ, ಗಳಿಸಿದ ಹಣ, ಹೆಸರು ನಮ್ಮ ಆತ್ಮಾಭಿಮಾನಕ್ಕಷ್ಟೇ ಕಾರಣ ಆಗಬೇಕೇ ಹೊರತು ಅಹಂಕಾರಕ್ಕಲ್ಲ. ನಾಟಕೀಯವಾದ ಭರವಸೆಗಳಿಗಿಂತ ಪ್ರಾಮಾಣಿಕವಾದ ತಿರಸ್ಕಾರವೇ ಉತ್ತಮ. ಹಬ್ಬ ಎಂದರೆ ಹೊಸ ಭರವಸೆ ಮೂಡಿಸುವ ಬೆಳಕು. ಹಿಂದಿನ ತಪ್ಪುಗಳನ್ನು ತಿದ್ದಿಕೊಂಡು ಮುನ್ನಡೆಯುವ ಹೊಸ ಅವಕಾಶವೇ ಹಬ್ಬ. ಹಣ ಮನುಷ್ಯನನ್ನು ಬದಲಿಸುವುದಿಲ್ಲ, ಬದಲಿಗೆ ಆತನ ನಿಜ ಸ್ವರೂಪವನ್ನು ಬಹಿರಂಗ ಮಾಡುತ್ತದೆ. ಆದ್ದರಿಂದ ಹಣದ ಹಿಂದೆ ಬೀಳಬೇಡ, ಹಣ ಹಿಂದೆ ಬರುವಂತೆ ಮಾಡು. ಸಾಗರದಷ್ಟು ಸಂಕಷ್ಟಗಳ ನಡುವೆಯೂ ಸುಖವಾಗಿ ಬದುಕುವಂತೆ ಮಾಡುವುದು ನಂಬಿಕೆ ಮತ್ತು ನೆಮ್ಮದಿ. ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿಯಾಗಲಾರ. ಅದಕ್ಕಾಗಿ ತಾಯಿಗಿಂತ ದೊಡ್ಡ ದೇವರಿಲ್ಲ ಅಂತ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ. ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.